ಸ್ನೇಹಿತರೆ, ಈ ದಿನ ಜಿಲ್ಲಾ ಆಸ್ಪತ್ರೆ ಮೈದಾನದಲ್ಲಿ ಮಳೆಯಿಂದ ಆದಂಥ ಅವಾಂತರ ಅಂತಂದರೆ ಸುಮಾರು ಒಂದು 20 ಕಾರ್ಗಳು ಎಲ್ಲ ಮರದಡಿಯಲ್ಲಿ ಸಿಲುಕಿದ್ದಾವೆ. ನೋಡಿ ಸ್ನೇಹಿತರೆ, ಹೊಸ ಕಾರ್ಗಳು, ಆಂಬುಲೆನ್ಸ್ಗಳು, ಬೈಕುಗಳು ಎಲ್ಲವೂ ಮರದ ಅಡಿಗೆ ಸಿಕ್ಕಿ ಮರ ಮುರಿದು ಪೂರ್ತಿ ಅವಾಂತರವನ್ನು ಕೇವಲ 10 10 ನಿಮಿಷದ ಮಳೆಯಲ್ಲಿ ಇವೆಲ್ಲ ಅವಾಂತರಗಳು ಸೃಷ್ಟಿಯಾಗಿವೆ. ನೋಡಿ ಸ್ನೇಹಿತರೆ, ಎಷ್ಟು ಬೈಕುಗಳು, ಎಷ್ಟು. ಹಾಗೆಯೇ ಶ್ರೀ ಆರ್ಯನ್ ಸ್ಕೂಲ್ ಮೇಲ್ಛಾವಣಿ ಹಾರಿ ಬಂದು JC ರಸ್ತೆಗೆ ಬಿದ್ದಿದೆ. ಹಾಗೆ ಕರೆಂಟಿ ಕಂಬಗಳು ಸಹ ಎಲ್ಲ ಮುರಿದು ಬಿದ್ದಿವೆ. ಇದು ಕೇವಲ 10 ನಿಮಿಷದಲ್ಲಿ ನಡೆದಂತಹ ಮಳೆಯ ಅವಾಂತರ. ಸ್ನೇಹಿತರೆ, ಈ ದಿನ ಜಿಲ್ಲಾ ಆಸ್ಪತ್ರೆ ಮೈದಾನದಲ್ಲಿ ಮಳೆಯಿಂದ ಆದಂಥ ಅವಾಂತರ ಅಂತಂದರೆ ಸುಮಾರು ಒಂದು 20 ಕಾರ್ಗಳು ಎಲ್ಲ ಮರದಡಿಯಲ್ಲಿ ಸಿಲುಕಿದ್ದಾವೆ. ನೋಡಿ ಸ್ನೇಹಿತರೆ, ಹೊಸ ಕಾರ್ಗಳು, ಆಂಬುಲೆನ್ಸ್ಗಳು, ಬೈಕುಗಳು ಎಲ್ಲವೂ ಮರದ ಅಡಿಗೆ ಸಿಕ್ಕಿ ಮರ ಮುರಿದು ಪೂರ್ತಿ ಅವಾಂತರವನ್ನು ಕೇವಲ 10 10 ನಿಮಿಷದ ಮಳೆಯಲ್ಲಿ ಇವೆಲ್ಲ ಅವಾಂತರಗಳು ಸೃಷ್ಟಿಯಾಗಿವೆ. ನೋಡಿ ಸ್ನೇಹಿತರೆ, ಎಷ್ಟು ಬೈಕುಗಳು, ಎಷ್ಟು. ಹಾಗೆಯೇ ಶ್ರೀ ಆರ್ಯನ್ ಸ್ಕೂಲ್ ಮೇಲ್ಛಾವಣಿ ಹಾರಿ ಬಂದು JC ರಸ್ತೆಗೆ ಬಿದ್ದಿದೆ. ಹಾಗೆ ಕರೆಂಟಿ ಕಂಬಗಳು ಸಹ ಎಲ್ಲ ಮುರಿದು ಬಿದ್ದಿವೆ. ಇದು ಕೇವಲ 10 ನಿಮಿಷದಲ್ಲಿ ನಡೆದಂತಹ ಮಳೆಯ ಅವಾಂತರ.